ಕನ್ನಡಿಗನೊಬ್ಬ ಭಾರತದ ದೇಶೀಯ ಕ್ರೀಡೆ ಹಾಕಿಯಲ್ಲಿ ಪ್ರತಿಭಾವಂತ ಆಟಗಾರನಾಗಿ ಮಿಂಚುತ್ತಾ ಏಷ್ಯನ್ ಹಾಕಿ ಟೂರ್ನಮೆಂಟ್ ಹಾಗೂ ಹಲವು ಅಂತಾರಾಷ್ಟ್ರೀಯ ಕ್ರೀಡಾಕೂಟಗಳಲ್ಲಿ ಭಾರತೀಯ ತಂಡವನ್ನ ಪ್ರತಿನಿಧಿಸಿ ಆಡಿ ಭಾರತದ ಮಡಿಲಿಗೆ ಚಿನ್ನ, ಬೆಳ್ಳಿ ಹಾಗೂ ಕಂಚಿನ ಪದಕಗಳನ್ನು ಬಾಚಿಕೊಳ್ಳುವಲ್ಲಿ ಮುಖ್ಯ ಪಾತ್ರ ವಹಿಸಿದ Karnataka ದ ಪ್ರಸಿದ್ಧ ಯುವ ಹಾಕಿ ಆಟಗಾರ ಮೊಹಮ್ಮದ್ ರಹೀಲ್ ಮೌಸಿನ್ ರವರ ಕಥೆಯನ್ನ Kannada Muslim Okkuta ವು ಇಂದು ನಿಮ್ಮ ಮುಂದಿಡ್ತಿದೆ. ಇವರು ಮೊಹಮ್ಮದ್ ರಹೀಲ್ ಮೌಸಿನ್. ರಹೀಲ್ 1996ರಲ್ಲಿ ಮೊಹಮ್ಮದ್ ನಸರುದ್ದೀನ್ ಹಾಗೂ ತಾಜ್ ಬೇಗಂ ದಂಪತಿಯ ಪುತ್ರನಾಗಿ Bengaluru ಇನಲ್ಲಿ ಜನಿಸಿದ್ರು. ರಹೀಲ್ ರವರ ತಂದೆ ಮೊಹಮ್ಮದ್ ನಜರುದ್ದೀನ್ ರವರು ಕೂಡ ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ ಇದರ ಹಾಕಿ ತಂಡದಲ್ಲಿ ರಾಷ್ಟ್ರೀಯ ಮಟ್ಟದ ಹಾಕಿ ಆಟಗಾರರಾಗಿದ್ದರು. ತಾತ ನೈಮುದ್ದೀನ್ ರವರು ಹಾಕಿಯಲ್ಲಿ ಹೆಸರು ಮಾಡಿರುವ ಆಟಗಾರರಾಗಿದ್ರು. ತಮ್ಮ ತಾತ ಹಾಗೂ ತಂದೆಯವರಿಂದ ಪ್ರೇರಿತರಾಗಿದ್ದ ಮೊಹಮ್ಮದ್ ರಹೀಲ್ ರವರಿಗೆ ಬಾಲ್ಯದಲ್ಲೇ ಹಾಕಿ ಅಂದ್ರೆ ಬಹಳ ಅಚ್ಚುಮೆಚ್ಚು. ಸೆಂಟ್ ಜೋಸೆಫ್ನಲ್ಲಿ ಕಲಿಯುತ್ತಿದ್ದಾಗ ಹಾಕಿ ಆಡಲು ಪ್ರಾರಂಭಿಸಿ ಸಬ್ ಜೂನಿಯರ್ ಹಾಗೂ ಜೂನಿಯರ್ ಹಾಕಿಯಲ್ಲಿ ತೇರ್ಗಡೆಯನ್ನ ಹೊಂದಿದ್ರು. ಮುಂದೆ ರಹೀಲ್ ರವರು 2012ರಲ್ಲಿ ಅಂದ್ರೆ ಸ್ಪೋರ್ಟ್ಸ್ ಅಥಾರಿಟಿ ಆಫ್ India ಇದರ ಹಾಸ್ಟೆಲ್ಗೆ ಸೇರ್ಕೊಂಡು ಉನ್ನತ ತರಬೇತಿಯನ್ನ ಪಡೆದ್ರು. ಆ ವೇಳೆ ಜೂನಿಯರ್ ನ್ಯಾಷನಲ್ಸ್ ಹಾಗೂ ಇತರ ದೇಶೀಯ ಪಂದ್ಯಗಳನ್ನ ಅತ್ಯುತ್ತಮವಾಗಿ ಆಡಿ ಎಲ್ಲರ ಗಮನ ಸೆಳೆದ್ರು. ಮಾತ್ರವಲ್ಲದೆ ಏರ್ India ಸಂಸ್ಥೆಯು ರಹೀಲ್ ರವರನ್ನ ಗುರುತಿಸಿ ಆಯ್ಕೆ ಮಾಡಿಕೊಂಡಿತು. 2019ರಲ್ಲಿ ಅಮೃತ್ಸರ್ನಲ್ಲಿ ನಡೆದ ಲಾಲ್ ಬಹದ್ದೂರ್ ಶಾಸ್ತ್ರಿ ಹಾಕಿ ಟೂರ್ನಿಮೆಂಟ್ನಲ್ಲಿ ರಹೀಲ್ ರವರು ಪ್ರತಿನಿಧಿಸಿದ್ದ ಏರ್ India ತಂಡವು ಪ್ರಶಸ್ತಿಯನ್ನ ಗಳಿಸಿತು. ವಿಶೇಷವಾಗಿ ಅಂದು ರಹೀಲ್ ರವರು ಅತಿ ಹೆಚ್ಚು ಸ್ಕೋರ್ ಗಳಿಸಿ ಬೆಸ್ಟ್ ಪ್ಲೇಯರ್ ಆಫ್ ಟೂರ್ನಮೆಂಟ್ ಪ್ರಶಸ್ತಿಯನ್ನ ಮುಡಿಗೇರಿಸಿಕೊಂಡ್ರು. 2020ರಲ್ಲಿ ಫೈನಲ್ ತಲುಪಿದ್ದ ಏರ್ India ದ ತಂಡದಲ್ಲೂ ರಹೀಲ್ ಭಾಗವಾಗಿದ್ರು. ಮುಂದೆ 2021ರಲ್ಲಿ ರಾಷ್ಟ್ರೀಯ ಮಟ್ಟದಲ್ಲಿ Karnataka ವನ್ನ ಪ್ರತಿನಿಧಿಸಿ ಕಂಚಿನ ಪದಕವನ್ನ ಗೆದ್ರು. 2023ರಲ್ಲಿ ಚೆನ್ನೈನಲ್ಲಿ ನಡೆದ ಸೀನಿಯರ್ ನ್ಯಾಷನಲ್ಸ್ ಪಂದ್ಯದಲ್ಲಿ 4ನೇ ಸ್ಥಾನವನ್ನ ಪಡೆದ್ರು. ವಿಶೇಷವಾಗಿ ಮೊಹಮ್ಮದ್ ರಹೀಲ್ ರವರು 2022ರಲ್ಲಿ ರಾಷ್ಟ್ರೀಯ ಹಾಕಿ ಕ್ರೀಡಾಕೂಟದಲ್ಲಿ ಚಿನ್ನದ ಪದಕ ಗೆದ್ದ Karnataka ತಂಡದ ಆಟಗಾರರಲ್ಲಿ ಒಬ್ಬರಾಗಿದ್ದರು. ಇದರ ಮೂಲಕ ರಹೀಲ್ ಸೀನಿಯರ್ ರಾಷ್ಟ್ರೀಯ ತಂಡಕ್ಕೆ ಆಯ್ಕೆಯಾದರು. ಅದೇ ವರ್ಷದಲ್ಲಿ ಸ್ವಿಟ್ಜರ್ಲ್ಯಾಂಡಿನ ಲಾವೋಸನ್ನೆಯಲ್ಲಿ FIH hockey pro league ಆಡುವ ಮೂಲಕ ರಹೀಲ್ ರವರು ತಮ್ಮ ಚೊಚ್ಚಲ ಅಂತಾರಾಷ್ಟ್ರೀಯ ಪಂದ್ಯಕ್ಕೆ ಪ್ರವೇಶಿಸಿದ್ರು. ಹಾಗೆಯೇ 2022ರಲ್ಲಿ ಆಸ್ಟ್ರೇಲಿಯಾದಲ್ಲಿ ಟೆಸ್ಟ್ ಹಾಗೂ ಲೀಗ್ ಪಂದ್ಯಗಳನ್ನ ಆಡಿದ್ರು. 2023ರಲ್ಲಿ ಮಲೇಷ್ಯಾದಲ್ಲಿ ನಡೆದ ಹಾಕಿ ಏಷ್ಯಾ ಕಪ್ನಲ್ಲಿ ಭಾರತೀಯ ಉಪನಾಯಕನಾಗಿದ್ರು. 2023-24ರ FIH hockey pro league ಆಡಿದ್ರು. 2024ರಲ್ಲಿ ಆಸ್ಟ್ರೇಲಿಯಾದಲ್ಲಿ ನಡೆದ ಟೆಸ್ಟ್ ಸರಣಿಯಲ್ಲಿ ಭಾರತ ತಂಡವನ್ನ ಪ್ರತಿನಿಧಿಸಿದ್ರು. ಹೇಗೆ Bengaluru ಇನ ಯುವ ಆಟಗಾರ MohammedRaheelMouseen ನಿರಂತರ ಅಭ್ಯಾಸ ಹಾಗೂ ಕಠಿಣ ಪರಿಶ್ರಮದಿಂದ ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾಡಿರುವ ಸಾಧನೆಗಳು ಹತ್ತು ಹಲವಾರು. ಯುವ ಆಟಗಾರನಾಗಿರಲು ರಹೀಲ್ ಈಗಲೂ ಮುಂದಿನ ಪಂದ್ಯಾವಳಿಗಳಿಗೆ ತಯಾರಿಯನ್ನ ನಡೆಸ್ತಾ ಇದ್ದಾರೆ. ರಹೀಲ್ ರವರ ಮುಂದಿನ ಕ್ರೀಡಾ ಪಯಣವು ಯಶಸ್ವಿ ಕಾಣಲಿ ಅಂತ ಹೇಳಿ ಹಾರೈಸುತ್ತಾ, ರಾಷ್ಟ್ರೀಯ ಹಾಕಿ ಕ್ರೀಡಾಪಟು Bengaluru ಇನ MohammedRaheelMouseen ರವರಿಗೆ Kannada Muslim ಒಕ್ಕೂಟದಿಂದ ಹಾರ್ದಿಕ ಅಭಿನಂದನೆಗಳನ್ನ ಸಲ್ಲಿಸುತ್ತೇವೆ.
ಈ ತರಹದ ಕುತೂಹಲಕಾರಿ ಮಾಹಿತಿಗಾಗಿ Kannada Muslim Okkuta Facebook page, Instagram, YouTube ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.